ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ PUNYAKSHETRA PARICHAY YouTube channel subscribe ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಾವು ಹಾಕುವ ಪ್ರತಿಯೊಂದು video ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.
ಇದಾಗೈತ್ರಿ. ಇಲ್ಲಿ ತೆಳಗ ಸಾಮಾನು ಅದಾರ, ಬಿ ಫಾತಿಮಾ ಅಂತ ಅವ್ರ ಹೆಸರಲ್ಲಿ ಸಾಮಾನು ಅವು ಮೊದ್ಲಕಿನ್ನ ತಿಂದಿದ್ದು ಒಳಗೆ ಇಲ್ಲಿ ಸಾಮಾನು ಅದಾರ ಒಳಗೆ ಇದ್ರ.
ಹಾ ರೀ.
ಮನೆಗ್ ಡೋರ್ ಅಂದ್ರ ಅವ್ರು Dawal Malik ಅದಾರಲ್ರಿ ಅಜ್ಜರ, ಅವ್ರು ಏನೈತಿ ಕದ ಗಿದ ಏನ್ ಹಾಕ್ಬ್ಯಾಡ್ರಿ, ಕಳ್ಳ ಗಿಳ್ಳ ಏನಾಗಲ್ಲ, ಕಳ್ಳಾದ್ರ ಅವ್ನ ಕಣ್ಣು ಇದು ಆಕ್ಕವು.
ಬಿಡ್ಕೊಳತ್ತೀನಿ. ಬಟ್ ನೋಡೋಣ, ದೇವ್ರ ಏನ ಪರಿಹಾರ ಮಾಡ್ತಾನ ಅಥವಾ ಇಲ್ಲ ಅನ್ನೋದನ್ನ. ಆಗಲಿ ಮಾತ್ರ ನಾ ಮಾತ್ರ ಬಿಡಲ್ಲ, ಬಂದೇ ಬರ್ತೇನೆ ಇಲ್ಲಿ ಗ್ಯಾರಂಟಿ.
ಇದು ರಾತ್ರಿ ಇಲ್ಲೇ ವಸ್ತಿ ಇರ್ತೈತ್ರಿ ಅದು, ಅದ್ರ ಜಗಾನು ಇಲ್ಲೇ ಐತ್ರಿ. ತುಂಬಿಸ್ತಾನೆ ಬರ್ರಿ.
ತಗೊಳ್ರಿ, ಈ ಗೋವಾದಾಗ ಇರ್ತೈತ್ರಿ ಹುಲಿ.
ಹುಲಿ. ಇಲ್ಲಿ ಶಿವ ಮಾಡಿ ಬಂದ ಇಲ್ಲಿ ಕುಂದಿರ್ತಿತ್ರಿ ಅದು ರಾತ್ರಿ.
ನಮಸ್ಕಾರ ಎಲ್ರಿಗೂ. ಇವತ್ತು ನಾವು ಈ ಪುಣ್ಯಕ್ಷೇತ್ರಗಳನ್ನ ತಿರುಗಾಡ್ಬೇಕು ಅಂತಂದ್ರೆ ಯಾರ್ದೋ ಒಬ್ಬರದು ಸಹಾಯ ಸಹಕಾರ ಇದ್ದೇ ಇರಬೇಕು. ಅದಕ್ಕಾಗಿ ಎಲ್ಲ ಸಹಾಯ ಸಹಕಾರ ಮತ್ತು ಪ್ರೀತಿಯಿಂದ ಎಲ್ಲ ಆಶೀರ್ವಾದ ಮಾಡುವಂತ ನಮ್ಮ ಚಾನೆಲ್ಗೆ ಒಂದು ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಯಾರವ್ರು ಅಂತ ಕೇಳಿದ್ರೆ ಲಕ್ಷ್ಮಣ್ ಕಟ್ಟಿಕಾರ್ ಅಂತ ಹೇಳಿ ಸಾಫ್ಟ್ವೇರ್ ಇಂಜಿನಿಯರ್ ಅವರು. ಬೆಂಗಳೂರು ಗ್ರಾಮದಲ್ಲಿ ಅವರು ಕೆಲಸನ ಕಾರ್ಯನ ನಿರ್ವಹಿಸ್ತಾರೆ. ಅವರು ಕೂಡ ನಮ್ಮ ಚಾನೆಲ್ಗೆ ಬಹಳಷ್ಟೊಂದು ಹೆಲ್ಪ್ ಎಲ್ಲ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಅವರಿಗೂ ನಿಮ್ದೆಲ್ಲ ಆಶೀರ್ವಾದ ಇರ್ಲಿ, ಆ ತಾಯಿ ಆಶೀರ್ವಾದ ಎಲ್ಲರೂ ಕೂಡ ಇರ್ಲಿ ಅಂತ ಹೇಳ್ತಾ ನಮಸ್ಕಾರ. ಎಲ್ಲ ನಾಡಿನ ಜನತೆಗೆ ನಮಸ್ಕಾರ. ಇವತ್ತು ಪ್ರವಾಸ ಮಾಡ್ತಾ ಮಾಡ್ತಾ Gadag ಜಿಲ್ಲೆ Gadag ತಾಲೂಕಿನ mulugonda ಗ್ರಾಮಕ್ಕೆ ಬಂದಿದ್ದೀವಿ. mulugonda ಗ್ರಾಮದಲ್ಲಿ ಒಂದು ವಿಶೇಷವಾದ ದೇವಸ್ಥಾನ ಏನಂತಂದ್ರ ಇಲ್ಲಿ ವಿಜಯಪುರ ಡಿಸ್ಟಿಕ್ ಅಲ್ಲಿ ಕೂಡ ನೀವು ನೋಡಿರ್ಬೋದು ದಾವೂದ್ ಮಲಿಕ್ ಅಂತೇಳಿ. ಆ ದಾವೂದ್ ಮಲಿಕ ಇಲ್ಲಿ ಬಂದು Gadag ಡಿಸ್ಟಿಕ್ ನಲ್ಲಿ ಬಂದು ಇಲ್ಲಿ ಅವ್ರು ಕೂತ್ ಹೋಗಿರ್ತಕ್ಕಂಥ ಜಾಗ ಇದು. ಆ ಜಾಗನ ನಿಮ್ಗೆ ತೋರಿಸಲು ಇವತ್ತು ನಾವು ಬಂದಿದ್ದೀವಿ. ಮತ್ತು ಸುತ್ತಮುತ್ತ ಕ್ಲೈಮೇಟ್ ಎಲ್ಲ ನೋಡಿದ್ರೆ ಹೆಂಗಂತಂದ್ರ ಇದು ಪ್ರಶಾಂತವಾದ ಜಾಗ ಮತ್ತು ಬಹಳಷ್ಟು ಕಡೆ ನಾವು ಎಲ್ಲಾ ಕಡೆ ತಿರುಗಾಡಿ ನೋಡಿದೀವಿ. ಬಟ್ ಈ Gadag ಮತ್ತು ಹಾವೇರಿ ಜಿಲ್ಲೆ ಹೆಂಗಂತ ಕೇಳಿದ್ರ ಇದು ಸಾಧು ಸಂತರ ಜನಿಸಿ ಬಂದಿರತಕ್ಕಂತ ನಾಡಿದು. ಇಲ್ಲಿ ಈ ನಾಡಿನಲ್ಲಿ ಇಂಥ ದೇವಸ್ಥಾನಗಳು ಇದಾವ ಅಂತಂದ್ರ ಈ ಪುಣ್ಯಕ್ಷೇತ್ರಗಳ ತರ ಎಲ್ಲಿ ಯಾವ್ದು ಕೂಡ ಪುಣ್ಯಕ್ಷೇತ್ರ ಇಲ್ಲ. ಅಂತ ಒಂದು ದೊಡ್ಡ ಪುಣ್ಯಕ್ಷೇತ್ರಗಳು ಈ ಕ್ಷೇತ್ರದಲ್ಲಿ ಅದಾವು. ಈಗಾಗಲೇ ಜಸ್ಟ್ ನಾವೆಲ್ಲ ಪುಣ್ಯಕ್ಷೇತ್ರನ ಮಾಡ್ಕೊಂತ ಈ ಕಡೆ ಬಂದಿದ್ದೀವಿ. ಈ ದಾವದ್ ಮಲಿಕನ ಚರಿತ್ರೆ ಏನಿದೆ, ದಾವದ್ ಮಲಿಕ್ ಇಲ್ಲಿ ಯಾವ ರೀತಿ ಕೂತ್ ಹೋದ್ರು, ಇಲ್ಲಿಂದ ಪ್ರಯಾಣ ಕೂಡ ಬೆಳೆಸಿದ್ರು ಅನ್ನುವಂಥದ್ದನ್ನ ಇಲ್ಲಿ ಸ್ಥಳೀಯರ ಜೊತೆ ನಾವು ಮಾತಾಡಿ ನಿಮ್ಗೆ ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತೀವಿ. ಬನ್ನಿ, ಆ ಒಳಗಡೆ ಗುಡಿ ಒಳಗೆ ಹೋಗಿ ಆ ಕ್ಷೇತ್ರದ ದರ್ಶನ ಮಾಡೋಣ ಬನ್ನಿ. ನಮಸ್ಕಾರ.
ಬರ್ರಿ, ಆರಾಮದರಿ? ಇದ Dawal Malik ಅಂದ್ರೆ ದಾವೂದ್ ಮಲಿಕ ಇಲ್ಲಿ ಬಂದ Gadag ಕ್ಷೇತ್ರಕ್ಕೆ ಹೆಂಗೇನವ್ರು ಇಲ್ಲಿ ಬಂದ ಸಂಚಾರ ಮಾಡಿ ಹೋಗ್ಯಾರ ಅಂತೇಳಿ ನಿಮ್ಗೆ ಇದು ಅದರಿ ಮಾಹಿತಿ?
ಜಿ ಸರ, ಇದು ಹೆಂಗಂತ ಇವರು ಬಂದು ಭೇಟಿ ಮಾಡಿದ್ರು, ಇಲ್ಲಿ ಕುಂತಿದ್ರ.
ಹಾ
ಮತ್ತ ಇಲ್ಲಿ 4 ದಿವ್ಸ ಕುಂತಾರ ಅವ್ರು.
ಹಾ ಹಾ
4 ದಿವ್ಸ ಕುಂತ ಮತ್ತ ಇದ ದಿನಕ ಮತ್ಲಬ್ ತಬ್ಲೀಗ್ ಮಾಡ್ಕೊಂತ ಹೊಂಟಾರ.
ಹಾ ಹಾ ಹಾ
ನಮ್ಮಲ್ಲಿ ಧರ್ಮದ ಬಗ್ಗೆ ಹೇಳ್ಕೊಂಡು
ನಮ್ಮ ಧರ್ಮದ ಇದು ಮಾಡ್ಕೊಂತ ಹೊಂಟಾರ.
ಹಾ ಹಾ ಧರ್ಮ ಜಾಗೃತ.
ಹಾ, ಧರ್ಮದ ಜಾಗ ಮತ್ತ ಮಾಡ್ಕೊಂತ ಹೊಂಟಾರೆ.
ಹಾ ಹಾ ರೀ.
ಅವ್ರ ಮಂದಿನೂ ಭಾಳ ಬರ್ತಾರ್ರಿ. ಗುರುವಾರ ಅವ್ರ ಐತವಾರ ಸೋಮವಾರ ಮಂದಿ ಭಾಳ ಬರ್ತಾರ್ರಿ.
ಹಾ ರೀ.
ಅವ್ರ ಇದು ಏನ ಅಂದ್ರ
ಇದೇನ್ರಿ ಇದು ಕಟ್ಟಾರದ್ರಿ?
ಅವ್ರ ಭಕ್ತಾದಿಗಳು ಕಟ್ಟಿದ್ರು.
ಅವ್ರ ಭಕ್ತ ಏನಾರ ಅದು ಕೇಳ್ಕೊಂಡ ಕಟ್ಟಿ ಹೋದ್ರ ಅದ್ ಕಾಮ್ ಕೆಲ್ಸ ಆತಂದ್ರೆ ಅದ್ ಮತ್ ಬಂದು ಉಸ್ತಾರ್ರಿ.
ಹಾ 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 ರೀ. ಅಂದ್ರೆ ಬೇಡ್ಕೊಂಡು ಇಲ್ಲಿ ಕಟ್ಟೋದು ಕೆಲಸ ಅಂತಂದ್ರೆ ಬಂದು ಉಚ್ಕೊಳ್ಳೋದ್ರಿ.
ಹ್ಞೂ ಹ್ಞೂ ಬಂದು ಇಟ್ಕೊಂಡು ಹೋಗ್ತಾರೆ.
ಹಾ ಹಾ. ಇಲ್ಲಿಗ ಒಳಗಡೆ ಇಲ್ಲಿಗ ಬಂದು ಕುಂತ ಹೋಗ್ಯಾರ?
ಹಾ, ಬಂದು ಇಲ್ಲಿ ಕುಂತ ಹೋಗ್ಯಾರ ಬರ್ರಿ. ಇವ್ರು ಆಸ್ಥಾನ ರೀ ಅದು.
ಹಾ ಹಾ.
ಇಲ್ಲಿ 4 ದಿವಸ ಕುಂತು ಅವ್ರು ಇದು ಮಾಡ್ಕೊಂಡು ಅವ್ರ ದಯಲಿಂದ್ರ ಎಲ್ಲ ಕೆಲ್ಸನೂ ಆಕ್ಕವ್ರಿ,
ಇಲ್ಲಿ ಏನ್ ಬಂದು ಬೇಡ್ಕೊಂಡ್ರೆ ಎಲ್ಲ ಕ್ಲಿಯರ್ ಆಗ್ತದೆ.
ಎಲ್ಲ ಕ್ಲಿಯರ್ ಆಕ್ಕವ್ರಿ.
ಹಾ, ಇದು ಯಾವ ಊರು?
mulugonda, ಹ್ಞೂ, mulugonda Dawal Malik ಗುಡ್ಡ ಅಂತಾರೆ.
ಮುಳುಗುಂದ್ರಿ. ಹಾ, ಇದು ಬೆಟ್ರಿ.
ಹ್ಞೂ ರೀ,
ಹಾ ಹಾ ರೀ. ಅಂದ್ರೆ ಸುತ್ತಮುತ್ತಲಿನ ಎಲ್ಲಾ ಕಡೆದು ಭಕ್ತಾದಿಗಳು ಕೂಡ ಇಲ್ಲಿ ಬರ್ತಾರೆ.
ಹ್ಞೂ ರೀ. ಸುತ್ತಮುತ್ತ ಬೆಂಗಳೂರು ಎಲ್ಲ ಕಡೆಯಿಂದ ಬರ್ತಾರೆ.
ಹಾ ರೀ.
Karnataka ಎಲ್ಲ ಮಂದಿ ಇಲ್ಲಿ ಬಂದು ಹೋಗ್ತಾರೆ.
ಬಂದು ಹೋಗ್ತಾರೆ.
ಬಂದು ಮಹಾರಾಷ್ಟ್ರಕ್ಕೆ ಎಲ್ಲ ಎಲ್ಲ ಕಡೆಯಿಂದ ಬರ್ತಾರೆ.
ಮಹಾರಾಷ್ಟ್ರ, Karnataka. ಹಾ ಹಾ ರೀ. ಅಂದ್ರೆ ಅಷ್ಟೊಂದು ಪ್ರಸಿದ್ಧವಾದ ದೇವಸ್ಥಾನ ರೀ.
ದೇವಸ್ಥಾನ ಐತ್ರಿ. ದೆವ್ವ ಪಿಚಾಸಿ ಏನಿದ್ರು ಅವರೆಲ್ಲ ದೆವ್ವಲಿಂದ್ರ ತೆಗಿತಾರೆ, ಕ್ಲಿಯರ್ ಆಕ್ಕವ್ರಿ.
ಹಾ ರೀ. ಎಲ್ಲ ಕ್ಲಿಯರ್ ಆಗ್ತದೆ. ಎಂತ ದೇವ ಪಿಶಾಚಿ ಏನು ಬಂದ್ರು ಕೂಡ.
ಇದ್ರು ಕ್ಲಿಯರ್ ಆಕ್ಕವ್ರಿ.
ಅಲ್ಲಿ ಹಿಂದ್ಗಡೆ ಹೋಗೋಣ ಸ್ವಲ್ಪ ರೀ, ಬರ್ರಿ.
ಹ್ಞೂ ರೀ. 150, 200 ಅಂತ ಮಟ ಆಗಿರ್ಬೇಕು.
ಹ್ಞೂ ರೀ.
ಹ್ಞೂ ರೀ,
ಅಂದ್ರೆ ಒಂದು ಬಹಳ ವರ್ಷದ ಹಿಂದೆ ಸ್ಥಾಪನೆ ಆಗಿರುವಂತ ದೇವಸ್ಥಾನ ಇದು.
ಹ್ಞೂ ರೀ, ಹ್ಞೂ ರೀ. ಇದು ಬಿಬಿ ಫಾತಿಮಾ ಅಂತ ನಮ್ ಇದು ರೀ.
ಹಾ ಹಾ ರೀ.
ಇಲ್ಲಿ ಕಾಯಿ ಏನಾರ ಕಾಯಿ ಇದ್ರೆ ಹೊಡಿತಾರೆ, ಇಲ್ಲೇ ಹೊಡಿತಾರೆ. ಒಳಗೆ ಹೋಗಿ ಹೊಡಿತಾರೆ.
ಹಾ ಹಾ ರೀ.
ಒಳಗನು ಹಂಗೈತ್ರಿ ಜಾಗ.
ಒಳಗನು ದೇವ್ರ ಐತ್ರಿ
ಒಳಗನು ಅಲ್ಲಿ ಬರ್ಮಪ್ಪ ಅಂತ ಇದೆ ಮಾಡ್ಯಾರ.
ಭರಮಾಪ್ರಿ.
ಹಾಂ
ಅಂದ್ರೆ ಇದು ದಾವೂದ್ ಮಲಿಕ ಮುತ್ಯಾರ ಹಿಂದ ಇದು ಭರಮಾಪ ಅಂತ ಹೇಳಿ ಸ್ಥಾಪನೆ ಆಗಿದೆ.
ಹಾಂ, ಸ್ಥಾಪನೆ ಆಗೈತಿ.
ಹಾ ರೀ, ಹೋಗಿ ಬರ್ಬೋದನ್ರಿ ಒಳಗ್?
ಹ್ಞೂ, ಬರ್ಬೋದು, ಬರ್ತೇನೆ.
ಆ ಕಡೆ ಹಿಂದ್ಗಡೆ ಅದಾನ ಇಲ್ಲೇ ಹೋಗಿ?
ಇಲ್ಲೇ ಐತ್ರಿ, ಇಲ್ಲೇ ಐತಿ ತೆಳಗ. ಮಕ್ಕೊಂಡ್ ಹೋಗ್ರಿ, ಮಕ್ಕೊಂಡ್ ಹೋಗ್ರಿ, ಹೆಂಗ ಹೋಗ್ರಿ. ಬರ್ರಿ ಬರ್ರಿ. ನಮ್ಗೆ ಸ್ವಲ್ಪ ಲಿಂಕ್ ಕಳಿಸ್ರಿ.
ಹಾ ಬರ್ರಿ, ಲಿಂಕ್ ಇದು ಭರಮಾಪ ಸ್ಥಾಪನೆ ಆಗಿದೆ.
ಹಾಂ, ಭರಮಪ್ಪ ಬಿಬಿ ಫಾತಿಮಾ ಅಂತ. ಇಲ್ಲಿ ಕಾಯಿ ಬೀಬಿ ಫಾತಿಮಾ ಅಂತ ಇದಾಗೈತ್ರಿ ಇಲ್ಲಿ. ತೆಳಗ ಸಾಮಾನು ಅದಾರ ಬೀಬಿ ಫಾತಿಮಾ ಅಂತ ಅವ್ರ ಹೆಸರಲ್ಲಿ ಸಾಮಾನು ಅವು ಮೊದ್ಲಕಿನ್ನ ತಿಂದಿದ್ದು ಒಳಗೆ ಇಲ್ಲಿ ಸಾಮಾನು ಅದಾರ ಒಳಗೆ ಇದ್ರ ಮೊದ್ಲಕಿನ ಒಳಗೆ ರೀ.
ಹಾ ಹಾ ರೀ, ಈ ಒಳಗ್ರಿ. ಹಾ ರೀ,
ಅದ್ರಲ್ಲಿಂತ್ರ ಅವ್ರ ದೇವ್ರ ಅದಾನಂತ ಇಲ್ಲಿ ಕಾಯಿ ಹೊಡಿತಾರ.
ಒಂದೇ. ಹಾ ಹಾ ರೀ, ಹಾ ರೀ,
ಏನಾರ ಕಳೆದು ಹೋದ್ರ ಅದು ಸಿಗ್ಲಿ ಅಂತ ಕಾಯಿ ಹೊಡಿತಾರ. ಇಲ್ಲಿ ಕಾಯಿ ಇಲ್ಲಿಂತ್ರ ಬಿಡ್ತಾರ.
ಹಾ ರೀ,
ಹ್ಞೂ ರೀ, ಇದು ಮಾಡ್ತಾರೆ ಇಲ್ಲಿ ಸ್ಥಾಪನೆ.
ಮತ್ರಿ ಇಲ್ರಿ, ಮನಿಗ್ ಡೋರ ಇಲ್ಲ ಅಂತಾರಲ್ಲ, ಅದ ಹೆಂಗ್ರಿ?
ಹ್ಮ್ ಮನಿಗ್ ಡೋರ್ ಅಂದ್ರ ಅವ್ರು Dawal Malik ಅದಾರಲ್ರಿ ಅಜ್ಜಾರ, ಅವ್ರು ಏನೈತಿ ಕದ ಗಿದ ಏನ್ ಹಾಕ್ಬ್ಯಾಡ್ರಿ, ಕಳ್ಗಿಳ್ ಏನಾಗಲ್ಲ, ಕಳ್ಳಾದ್ರ ಅವ್ನ ಕಣ್ಣು ಇದು ಆಕ್ಕವು.
ಹಾ ಹಾ
ಹಾ ರೀ. ಇಲ್ಲಿ ಮನೆಗಳಿಗೆ ಡೋರ ಇಲ್ರಿ, ಇಲ್ಲಿ ಊರಾಗ ಡೋರ್ ಇಲ್ರಿ.
ಹಾ ಹ್ಞೂ ಹ್ಞೂ ರೀ.
ಡೋರ ಇಲ್ಲೋ ಅಥವಾ ಏನ್ ಅದಕ್ಕೆ ಚಿಲ್ಕ ಗಿಲ್ಕ ಏನು ಹಾಕಂಗಿಲ್ರಿ?
ಚಿಲ್ಕ ಅಂದ್ರೆ ಈಗ ಸ್ವಲ್ಪ ಅದು ಇದು ಬರ್ತಾವಂತ ಇದು ಮಾಡ್ಯಾರ್ರಿ.
ಹಾ ಹಾ
ಪರ್ದೆ ಹಾಕಾರ್ರಿ, ಪರ್ದೆ ಪರ್ದೆ ಹಾಕ.
ಪಡ್ದೆ ಪಡ್ದೆ. ಹಾ ಹಾ,
ಪಡ್ದೆ, ಬಟ್ ಡೋರ್ ಹಾಕಂಗಿಲ್ಲ.
ಹಾ, ಡೋರ್ ಹಾಕಂಗಿಲ್ರಿ.
ಡೋರ್ ಹಾಕಂಗ
ಎರಡು ಡೋರ್ ಚೌಕಟ್ಟು ಏನ್ ಹಾಕಲ್ರಿ ಅಂದ್ರ Dawal Malik ಅಜ್ಜಾರ್ ಹೇಳ್ಯಾರ್ರಿ, ಏನ್ ಕಳಂಗಿಲ್ಲ, ಏನ್ ಕಳು ಗಿಳು ಆಗಲ್ಲ.
ಅಲ್ಲ. ಹಾ ಹಾ
ಅಕಸ್ಮಾತ್ ನಾವ್ ಕಳು ಮಾಡಿದ್ರ ಕಣ್ಣು ಹೋಗಿ ಬರ್ತಾವ
ಅವ್ನ ಕಣ್ಣು ಹೋಗ್ತಾವ. ಹಾ ಬಾ, ಅಂದ್ರೆ ಊರಾಗ
ಈ ಮುಳುಗುದಲ್ರಿ ಅದು.
ಅಂತ mulugonda Dawal Malik ಗುಡ್ಡ.
ನೋಡಿ ಬಂಧುಗಳೇ, ಇಲ್ಲಿ mulugonda ದಾವದ ಮಲಿಕ್ ಅಂತೇಳಿ. ಹೆಂಗಂತಂದ್ರ ಇಲ್ಲಿ ಊರಿಗೆ ಬಾಗಲನೇ ಇಲ್ಲ, ಯಾವ ಮನೆಗಳಿಗೆ ಬಾಗಲನೇ ಇಲ್ಲ. ಬಟ್ ಅಂತ ಒಂದು ಕ್ಷೇತ್ರ ರಕ್ಷಕ ಆಗಿದ್ದಿರ್ತಕ್ಕಂತ ದಾವಲ್ ಮಲಿಕ್ನ ಪುಣ್ಯ ಕ್ಷೇತ್ರದಲ್ಲಿ ನಾವು ಇದೀವಿ ಅಂತಂದ್ರ ನಾವೆಲ್ಲ ಪುಣ್ಯ ಮಾಡಿದೀವಿ. ಬಟ್ ನೋಡ್ರಿ ಕ್ಲೈಮೇಟ್ ಎಲ್ಲ ಹೆಂಗೈತಿ. ಈಗ ಕಷ್ಟ ಅದ ಅಂದ್ರೆ ಹೋಗೋದು ಬಹಳ ಕಷ್ಟ ನೋಡ್ರಿ. ಹಿಂದೆ ಏನ್ರಿ ಈ ನಮ್ಗೆ ಆದ್ರೂ ಜನ ಇಲ್ಲಿ ಬರತ್ತಾರ್ರಿ.
ಜನ ಬಂದ್ ಹೋಕ್ಕಾರ, ಗುರುವಾರ ಶುಕ್ರವಾರ ಇಲ್ಲಿ ಬಂದ್ ಹೋಕ್ಕಾರ.
ನೋಡ್ರಿ ಅಲ್ಲಿ ನೋಡ್ರಿ.
ಇಂತ ಬಾ ಒಳಗೈತ್ರಿ ಇದು, ಒಳಗೈತ್ರಿ.
ಹಾ, ಸ್ವಲ್ಪ ಒಳಗೈತ್ರಿ. ಹಾ ರೀ,
ಇದ್ರಾಗನು ಬಂದ್ ಮಂದಿ ಇದು ಮಾಡಿ ಹೋಕ್ಕಾರ ಇಲ್ಲಿ ದೇವ್ರಿಗಂತ.
ಹಾ ರೀ,
ಇಂತ ಇದ್ರ ಜಗನಾಗ ನಾವು ಮಂದಿ ಬಂದ್ ಹೋಕ್ಕಾರ.
ಹಾ ರೀ. ಜಾಗದಾಗ ಬಂದು ಹೋಗ್ತಾರ್ರಿ.
ಹ್ಞೂ ರೀ. ನೋಡ್ರಿ ನಾನು ಮುಕ್ಕೊಂದ ನೋಡ್ರಿ.
Welcome ಬರ್ರಿ ಅಣ್ಣಾರ.
ಸಂಜೀವನ ಅಲ್ರಿ, ನಾನು ಕುತ್ಕೊಂಡಿದ್ರಿ ಆ ಕಡೆ.
ಬೆಂಗ್ಳೂರಾರನ್ರಿ? ನೀವ್ ಯಾರು ಹೇಳ್ಯಾರನ್ರಿ?
ನಮ್
ಬಾಬು
ಹಾ,
ಇದ್ರಿ ಸರ್.
ಇದು ಖಾಜಾ ಬಂದ ನವಾಜ್ ಅಂತ ಅವ್ರ ಹೆಸರಲ್ಲಿ ಮಾಡ್ಯಾರ್ರಿ. ಎಲ್ಲ ಇದು ಮಾಡಿ ಅವ್ರ ಹೆಸರಲ್ಲೇ ಮಾಡಿಟ್ಟಾರ. ಇದು ಮೌಸ್ ಬಾನಿ ಅದು ಖಾಜಾ ಹಂಗ್ ಮಾಡಿ ಮಾಡಿ ಇಟ್ಟಾರೆ.
ಹಂಗಂದ್ರ ಅವ್ರ ಹೆಸರಲ್ಲೇ ಮಾಡಿಟ್ಟಾರ ಇವ್ ಸ್ಥಾಪನೆ ರೀ.
ಅವ್ರ ಹೆಸರಲ್ಲಿ ಮಾಡಿಟ್ಟಾರ ನಮ್ ಇಷ್ಟ.
ಹಾ ಹಾ,
ಬರ್ರಿ ಎತ್ತಗಡೆ.
ಅದು ಸ್ವಲ್ಪ ಇದು ಕಾಂಪೌಂಡ್ ಮಾಡಂತಾರ ಅಲ್ಲಿ, ಸ್ವಲ್ಪ ಮಕ್ಳು ಗಿಕ್ಳು ಇದಾಗ್ರ ಅಂದ್ರ ಕಾಂಪೌಂಡ್ ಮಾಡಾಕ ಅದು ಹೊಡೆದಾರ ಹಿಂಗ.
ಹಾ, ಓಹೋ, ಗ್ರಿಲ್ ಹೊಡ್ದಾರ.
ಹ್ಞೂ ರೀ. 1 ರೂಪಾಯಿ ಚಿಲ್ಲರ್ ಐತೇನ್ರಿ
ಕೊಟ್ಟು ಬಂದು ನಿಮ್ ಕಡೆ ಐತೆ 1 ರೂಪಾಯಿ.
ಇದು. ಮತ್ತ ಇಲ್ಲೊಂದು ಕರಾಮತ್ ಐತಿ ಅವ್ರದ್ದು, Dawal Malik ಅವ್ರ ಕರಾಮತ್ ಐತಿ. ಏನಾರ ಕೇಳಿ ಹಿಂಗ್ ಹಚ್ಚಿ ಅಂದ್ರ ಹತ್ತೈತ್ರಿ. ಅದು ಸಕ್ಸಸ್ ಆಗ್ಲಿಕ್ಕಂದ್ರ ಅದು ತೆಳಗ್ ಬಿದ್ದ್ ಬಿಡ್ತೈತಿ.
ನೋಡೋಣ, ಹಚ್ಚಿ ನೋಡೋಣ.
ಹ್ಞೂ
10 ರೂಪಾಯಿ ಒಂದ್ ನಡೀತದ್ರಿ.
ನಡಿತೈತಿ.
ಇಲ್ಲಿ ದಾವತ್ ಮಲಿಕನ ಹತ್ರ ಏನ್ ಪಡ್ಕೊತಿಲ್ಲ, ಎಲ್ಲಾ ಕಷ್ಟಗಳನ್ನ ಪರಿಹಾರ ಮಾಡ್ತಾನ ಅಂತ. ಆ ಕಷ್ಟನ ಪರಿಹಾರ ಮಾಡ್ತಾನ ಅಂತೇಳಿ ಏನ್ ಬೇಡ್ಕೊತದ, ಯಾಕೆ ನಾನು ಕೂಡ ಮನುಷ್ಯನೇ ಬಂದ್ ಬೇಡ್ಕೊಳತ್ತೀನಿ. ಬಟ್ ನೋಡೋಣ ದೇವ್ರ ಏನ ಪರಿಹಾರ ಮಾಡ್ತಾನ ಅಥವಾ ಇಲ್ಲ ಅನ್ನೋದನ್ನ.
ಹಾ
ಸಕ್ಸಸ್ ಆಗ ನಕ್ಕಿರಿ. ಬಟ್ ನಾವು ಒಂದ್ ಮಾತ್ರ ಈ video ಮೂಲಕ ನಿಮ್ಗೆ ನಾ ಅನ್ಕೊಂಡಿರೋ ಸಕ್ಸಸ್ ಆತಂದ್ರ ಆ ಅಮಾವಾಸ್ಯೆ ಆದ ತಕ್ಷಣ ಈ ದೇವಸ್ಥಾನಕ್ಕೆ ಬಂದ ಒಂದು ದೊಡ್ಡ ಪ್ರಮಾಣದಾಗ ಏನಾರ ಒಂದು ಮಾಡೇ ಹೋಗ್ತೀನಿ. ಇದು ಗ್ಯಾರಂಟಿ, ನಾ ಗ್ಯಾರಂಟಿ ಕೊಡ್ತೀನಿ.
ಹ್ಞೂ.
ಇದಕ್ಕೆ ಗ್ರಾಮದಾಗ ದಾವಲ್ ಮಲಿಕನ ಅಜ್ಜನ ಪುಣ್ಯಕ್ಷೇತ್ರಕ್ಕೆ ಬಂದ ಏನಾರ ಒಂದ್ ದೊಡ್ಡದ ಒಂದು ಪ್ರಮಾಣದಾಗ ಏನಾರ ದೇವರಿಗೆ ಮಾಡಿ ಹೋಗ್ತೀನಿ. ಇದು ಗ್ಯಾರಂಟಿ, ಮಾತು ಮಾತ್ರ ತಪ್ಪಂಗಿಲ್ಲ. ದೇವ್ರಿಷ್ಟ ನಂಬಿಕೆ ಇಡ್ಸಿ ಅಂದ್ರೆ ನಮ್ಮ ಮೇಲೆ ನಾವು ಒಂದ್ ಮೇಲೆ ನಂಬಿಕೆ ದುಡ್ಕೋತೀವಿ. ಇದು ನಕ್ಕಿ ಹಚ್ಚರಿ ಈ ಅನ್ನಾರ ಸಾಕ್ಷಿ ಅದಾರ ಇಲ್ಲಿ.
ನಾವ್ ಇದ್ರ ಗುಡ್ದವ್ರ ಮುಜಾವ್ರ ಏನೈತಿ ಇವ್ರು ತಿಳಿದೈತಿ.
ಹಾ ರೀ,
ಅವ್ರ ಇವ್ರು ಮಾಡಿ ಏನ್ ಕೇಳಿದ್ರೆ ಇದು ಆಗ್ತೈತಿ ಸಕ್ಸಸ್.
ಸಕ್ಸಸ್ ಆಗಲ್ರಿ ನಿಮ್ ಆಶೀರ್ವಾದದಿಂದ ಎಲ್ಲಾ ಭಗವಂತನ ಇಚ್ಛೆ.
ಹಾ ಹ್ಮ್ ಹ್ಮ್
ಹಾ ಹಾ ಅದರಿ, ನಿಮ್ ಆಶೀರ್ವಾದದಿಂದ ಆಗಲ್ರಿ. ಈ ಬಹಳ ನಮಗ್ ಖುಷಿ ಅನಿಸ್ತ್ರಿ ಇದು.
ಹ್ಮ್
ಹಚ್ಚೋದಕ್ಕೆ ಹಿಡ್ಕೊಂಡ ಇವತ್ತು ಸಕ್ಸಸ್ ಆಗೋದು ಗ್ಯಾರಂಟಿ.
ಹ್ಮ್
ಅದ್ ಏನಾಗತ್ತೆ ಆಗಲಿ, ಮಾತ್ರ ನಾ ಮಾತ್ರ ಬಿಡಲ್ಲ, ಬಂದೇ ಬರ್ತೇನೆ ಇಲ್ಲಿ ಗ್ಯಾರಂಟಿ.
ಹ್ಮ್. ಇದು ಮಾವುಸ್ ಮನೆ ಅಂತ ಅವ್ರ ಹೆಸರಲ್ಲಿ ಮಾಡ್ಯಾರ್ರಿ.
ಹಾ ಅಂದ್ರಿ.
ಮಾವುಸ್ ಮನೆ ಅಂತ ಅವ್ರ ಹೆಸರಲ್ಲಿ ಮಾಡ್ಯಾರ್ರಿ.
ಹಾ ಹಾ,
ಅವ್ರ ಹೆಸರಲ್ಲಿ ಇದು ಮಾಡ್ಕೊಂಡು ಇದು ಮಾಡ್ತಾರೆ, ಸ್ಥಾಪನಾ ಮಾಡಿ ಬಿಟ್ಟಾರ್ರಿ.
ಅಂದ್ರ ಅವ್ರ ಹೆಸರ್ಲೆ ಒಂದೊಂದ್ ಸ್ಥಾಪನಾ ಮಾಡಿ ಬಿಟ್ಟಾರ. ಹಾ ರೀ. ಈ Dawal Malik ಇಲ್ಲಿ ಬಂದಾನ, ಇಲ್ಲಿಂದ್ರ ಪ್ರಯಾಣ ಎಲ್ಲಿ ಬೆಳೆಸಿರ್ಬೋದ್ರಿ ಅವ್ರ ಅಂದಾಜ್ ಎಕಡೆ ಬೆಳೆಸಿರ್ಬೋದ್ರಿ?
ಅತ್ತಗಡೆ En Kanchi.
ಯಂಕಂಚಿರಿ. ಹಾ ಹಾ, ಅವರು Dawal Malik ಇಲ್ಲಿ ಸ್ಥಾಪನೆ ಅದಾರನ್ರಿ ಇಂಥ ಬೆಟ್ಟದ ಮೇಲೆ.
ಹಾ ಅದು ಅಂತ. ಹ್ಞೂ ಹ್ಞೂ ರೀ.
ಅವಾಗ ಇಲ್ಲಿ ಎಲ್ಲ ಊರ ಅದು ಇದು ಇದ್ರಿಕಿಲ್ರಿ
4 ದಿವಸ ನಾ ಊಟ ನಾ ಇದು ನೀರು ಇಲ್ರಿ.
ನೋಡ್ರಿ. ಹಾ
ಇದು ಎಲ್ಲೈತೆ ಅವ್ರದ್ದು ಮಜಾರ್ ಐತ್ರಿ ಇಲ್ಲಿ.
ಹಾ ಹಾ ರೀ.
ಮಜಾರ್ ಅಸ್ಲಿ ಮಜಾರ್ ಇದು.
ಹಾ ಹಾ ರೀ, ಇಲ್ಲೇ ಕುಂತ ಹೋಗ್ಯಾರ.
ಮೊದ್ಲು ಇಲ್ಲೇ ಅವ್ರಿಗೆ ಇದು ಮಾಡ್ಯಾರ್ರಿ. ಇಲ್ಲಿ ಅಲ್ಲಿ ಕುಂತ ಹೋಗಿದ್ರಿ ಅವ್ರ.
ಹಾ ಹಾ ರೀ,
ಅವ್ರ ಗುರುಗಳು ಇವ್ರು. ದಾಲು ಮಲ್ಲಿಕ ಅದಾರಲ್ರಿ, ಅವ್ರ ಗುರುಗಳು ಇವ್ರು.
ಇಲ್ಲಿ. ಹಾ ಹಾ ರೀ, ಅವ್ರ ಗುರುಗಳದ್ದು ಇಲ್ಲಿ ಸ್ಥಾಪನೆ ಅದಾರ.
ಸ್ಥಾಪನೆ ಅದಾರ್ರಿ ಇಲ್ಲಿ. ಅಂದ್ರ ಬೋದ್ಲೇಶ ವಲಿ ಇವ್ರ ಹೆಸರು, ಬೋದ್ಲೇಶ ವಲಿ.
ಏನ್ರಿ? ಹಾ ಹಾ, ಪ್ರತ್ಯಕ್ಷ ಒಲಿ ಅವ್ರ ಸ್ಥಾಪನೆ ಆಗಿರೋ ಜಾಗ್ರಿ ರೀ.
ಹಾ ಅವ್ರ ಹೆಸರು ಅಜ್ಜ ಡಾಕ್ರ. ಅವ್ರಲಿಂತ್ರ ಇವರು ಅವ್ರಗ ಇದು ದಿವಲಿಂತ್ರ ಅವ್ರ ಹೆಸರು ಇದ್ರಲಿಂತ್ರ ಅವರು ಇದಾಗ್ಯಾರ ದಾವಲ್ ಮಲಿಕ ಅಂದ್ರ ಅವ್ರ ಹೆಸರಲ್ಲಿ ಅವ್ರು ದೊಡ್ಡವ್ರಾಗ್ಯಾರ.
ಹಾ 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 ರೀ, ಇಲ್ಲಿ ದೊಡ್ಡವ್ರಿಗೆ ಅಂದ್ರೆ ಗುರುಗಳ ಹೆಸರು ಹೇಳ್ಕೊಂಡು ಅವ್ರು ನಾಡ ಸಂಚಾರ ಮಾಡ್ಕೋತ ಇದು ಧರ್ಮ ಉದ್ಧಾರಕ್ಕಾಗಿ ಬಂದಾರ ಈ ಕಡೆ.
ಹಾ ಹ್ಞೂ ರೀ.
ಹಾ ಹಾ,
ಬರ್ರಿ ಹಂಗ. ಹ್ಞೂ ರೀ.
ಮೊನ್ನೆ ಅಮಾವಾಸ್ಯೆ ದಿವಸ
ಅದು ಬ್ಯಾಗ್ ತಗೊಂಡ್ರಲ್ಲ ಮತ್ತೆ ಕೆಳಗೆ ಹೋಗ್ತೀರ. ಇಂಥ ಒಂದು mulugonda ಗ್ರಾಮದಾಗ ಯಾವುದೇ ಮನೆಗೆ ಬಾಗಲಿಲ್ಲದ ಮನಿ ಅಂತಾನೆ ಹೇಳ್ಬೋದು. ಯಾಕಂದ್ರ ಅದನ್ನ ಕವನ ಮಾಡಕಂದ್ರೆ Dawal Malik ಮುತ್ಯಾರ ಅದಾರ ಇಲ್ಲಿ ಅನ್ನೋದು ಒಂದು ನಂಬಿಕೆ ಐತಿ. ಆ ಕ್ಷೇತ್ರ ಕ್ಷೇತ್ರ ಎಲ್ಲ ತೋರ್ಸ್ರ. ಶೇಖರಾಮ ಈ ಕಡೆ ಹಂಗ ತಗೊಳ್ರಿ. ಹಾ ರೀ, ಬರ್ರಿ. ಇಲ್ಲಿ ಏನ್ ದೇವ್ರಿಗೆ ಇದನ್ನ ಅದ ರೀ, ಅಂದ್ರ ಏನ್ ಇಲ್ಲಿ ದೇವ್ರಿಗೆ ಬೇಡ್ಕೋಬೋದ್ರಿ, ಏನ ನಾ ಇದ್ ಕೊಡ್ತೀನಿ ಇದ್ ಮಾಡ್ತೇನೆ ಅಂತ.
ಅದ್ ಮೊನ್ನೆ ನೋಡ್ರಿ, ಇದೇ ಅಮಾವಾಸ್ಯೆ ದಿವಸ ಮನಿ ಕಲ್ಸಿದ್ರ ಬಂದಿದ್ರಿ.
ಹಾ ರೀ.
ಮನಿ ಮಾರಿದ್ರ ನಾ ಅಜ್ಜರಾಗ ಒಂದ್ರ ಏನು ಎಂಟನೇ ಕೊಡ್ತೀನಿ ಅಂತ ಬಂದಿದ್ರಿ.
ಹಾ ಹಾ.
ಅವ್ನ್ ಸಕ್ಸಸ್ ಆತ ಅಮಾವಾಸ್ಯೆ ದಿವಸ. ನಿನ್ನೆ ಬಂದು ಪೇಂಟ್ ಹೊಡ್ಯೈತಿ ಹಚ್ಚಿ ಅಲ್ಲಿಂದ ತಗೊಂಡ್ ತೆಳಗ್ ಮಠ ಹಚ್ಚಾರಿ.
ಇವ್ ಪೇಂಟ್ ಹಚ್ಚಾರ ಅವ್ರ ತೆಳಗ್ ಮಠ ಅವ್ರ ಹಚ್ಚಾರ.
ಈ ಪೇಂಟ್ ಎಲ್ಲ ವೈಟ್ ಅವ್ರ ಹಚ್ಚಾರಿ.
ಹಾ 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 ರೀ.
ಅಜ್ಜ ಕೊಡೋ ಅದಾನ, ನಾವು ಭಕ್ತರು ತಗೊಂಡದೇವಿ.
ನಾವು ರೆಡಿ ಅದೀವಿ ಅಂತ. ಹಾ
ಅಲ್ಲಿ ತೆಂಗಿನಕಾಯಿ ಗಿಡಗಳು ಅದಾವಲ್ರಿ.
ಹಾ, ಗಿಡ ಅದಾವ.
ಅಲ್ಲಿ ಒಂದು ಬಾವಿ ಐತ್ರಿ ನಮ್ಮ Dawal Malik ಹೆಸರಲ್ಲಿ.
ಹಾ ಹಾ
ಅವ್ರಿಗೆ ಅಜ್ಜಾರಿಗೆ ಸ್ವಲ್ಪ ನೀರು ಬೇಕಾಗಿತ್ತು, ಗುರುಗಳಿಗೆ ನೀರು ಬೇಕಾಗಿತ್ತು.
ಹಾ ಹಾ ರೀ.
ಅವಾಗ ನೀರು ಬೇಕಾಗಿಂದಾಗ ಅವರು Dawal Malik ಅಂತಾರ ಅಲ್ಲಿಂತ್ರ ಒಂದು ಇದು ಹೋಗಿದ್ರಿ ತ್ರಿಶೂಲ್.
ಹಾ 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 ರೀ.
ತ್ರಿಶೂಲ್ ಹೋಗಿಂದಾಗಲ್ಲೇ ತೆಗದ್ರ ಅಲ್ಲಿಂದ ನೀರು ಬರಾಕ.
ಅಲ್ಲಿ ನೀರು ಹೋಗ್ಬೋದಾರ.
ಅಲ್ಲಿ ಬಾವಿ ಐತ್ರಿ ಅಂತ. ಆ ಬಾವಿ ಒಳಗ 3-4 ಕಲರ್ ನೀರು ಕಲರ್ ಬರ್ತಾವ್ರಿ.
ಹಾ ಹಾ ರೀ.
ಅಂದ್ರ ಏನಾರ ಮನುಷ್ಯಾಗ ಏನಾರ ಗುಳ್ಳಿ ಗಿಳ್ಳಿ ಏನಾರ ಏನಾರ ಇದ್ರದ್ದಿದ್ರ ಅದೆಲ್ಲ ಅದನ್ನ ಅಲ್ಲಿ ಒಮ್ಮೆ ಸ್ನಾನ ಮಾಡಿದಂದ್ರ ಒಮ್ಮೆ ಸ್ನಾನ ಮಾಡಿ ಅದಿನ ಕಡೆ ಬಂದು ಕೇಳ್ಕೊಂಡ್ಬಿಟ್ರ ಎಲ್ಲ ಇದು ಪರಿಹಾರ ಆಗ್ಬಿಡ್ತೈತಿ.
ಒಮ್ಮೆ ಸ್ನಾನ ಮಾಡ್ತಂದ್ರ.
ಏನಾರ ಇದ್ದಿದ್ದು
ಹಾ ಹಾ ರೀ. ಹಾ ಹಾ ರೀ. ಆ ಕಡೆ ತೋರ್ಸ್ರಿ ಸಂಜೀವನ, ತೋರ್ಸ್ಯಾರಲ್ರಿ.
ಏನಾರ ಸ್ವಲ್ಪ ಜೂಮ್ ಮಾಡ.
ಅಲ್ಲೇ ದಾವಲ್ ಮಲಿಕನ ಪುಣ್ಯಕ್ಷೇತ್ರದಿಂದ ನೀರು, ಅಲ್ಲಿ ನೀರ್ ಬೇಕಾದಾಗ ಇಲ್ಲಿಂದ ಒಂದು ತ್ರಿಶೂಲ ಮೂಲಕ ಅಲ್ಲಿ ನೀರನ್ನು ಉದ್ಭವ ಮಾಡಿ ಅಲ್ಲಿ ಇಲ್ಲಿ ಬಂದು ದೇವಸ್ಥಾನಕ್ಕೆ ಬಂದು ಅಲ್ಲಿ ಹೋಗಿ ಸ್ನಾನ ಮಾಡಿದ್ರೆ ಎಂತ ರೋಗ ರುಜಿನ ಇದ್ರು ಕೂಡ ಹೋಗುತ್ತೆ ಅನ್ನುವಂಥದ್ದು ಒಂದು ನಂಬಿಕೆ ಕೂಡ ಐತಿ. ದಯವಿಟ್ಟು ಇಲ್ಲಿ ಬಂದವರು ಬಹಳ ಮಂದಿ ಕೂಡ ಅದನ್ನ ಪ್ರಯತ್ನ ಮಾಡಿದಾರು, ಅವ್ರಿಗೆಲ್ಲ ಚಲೋ ಆಗ್ಯದ. ನೀವು ಕೂಡ ಬಂದಾಗ ಅದನ್ನ ಉಪಯೋಗಿಸ್ರಿ ಅಂತ ಹೇಳ್ತಾ ಇಲ್ಲಿ ಬರ್ರಿ. ಓಹೋ.
ಇದು ನಮ್ಮ ಭಕ್ತರ ಊರ್ರಿ.
ಹಾ ರೀ.
ಇದೆಲ್ಲ ಜನ ಭಕ್ತರು ನಮ್ಮ ಊರ್ರಿ. ಭಕ್ತರು ಎಲ್ಲಾರು ಅದ್ರ ಇಲ್ಲೇ ಅದಾರ.
ಹಾ ರೀ.
ಅವ್ರ ಎಲ್ಲ ಇದು ಇಲ್ಲಿ ಮಾಡ್ತಾರೆ ಭಕ್ತರು.
ಹಾ, ಅಂದ್ರೆ ಎಲ್ಲ ಇಲ್ಲಿ ಇದು ಭಕ್ತರ ಇರುವಂತ ಊರ ಇದು.
ಹ್ಞೂ ರೀ.
ಇಲ್ಲಿ ವಿಶೇಷ ಯಾವ ಮನೆಗಳು ಬಾಳ ಕಾಣಂಗಿಲ್ಲ
ಬಾಗಲ್ ಇಲ್ಲ ಏನಿಲ್ಲ, ಪರ್ದೆ ಹಾಕೊಂಡ್ರ ಬರ್ತಾರೆ ಅವ್ರು. ಮತ್ತ ನಮ್ಮ ಮನೆ ಇತ್ತ ಕಡೆನೇ ಐತ್ರಿ.
ಈ ಕಡೆ ಐತೆ.
ಹ್ಞೂ ರೀ.
ಹಾ ಹಾ.
ಇಲ್ಲೇ ಮತ್ತ ಏನಾರ ಬೇಡ್ಕೊಂಡ್ ಕುರಿ ಗಿರಿ ಇದ್ರ ಇಲ್ಲೇ ಕಡಿತಾರೆ.
ಕೆಳಗ್ ಕೆಳಗ್ ಮಾಡ್ತಾರ ಅಜ್ಜರ ಹೆಸರಲ್ಲಿ.
ತೆಳಗ ಅವ್ರ ಹೆಸರ್ಲೆ ಅಜ್ಜಾರ ಹೆಸರ್ಲೆ ಕುರಿ ಗಿರಿ ಇಲ್ಲೇ ಮಾಡ್ತಾರೆ.
ಹಾ ಹಾ.
ಹ್ಞೂ ರೀ.
ಕೆಳಗ್ ಹೋಗೋಣ್ರಿ.
ಹಂಗ ಹೋಗಿ ಬರ್ರಿ.
ಇದು ಒಂದು ಇದ್ದಿದ್ದು ಅಂದ್ರ ಹುಲಿ ಇಲ್ಲಿ ಇರ್ತೈತ್ರಿ ಮೊದ್ಲಕ್ಕ, ವಾಸ ಮಾಡ್ತಿತ್ತ.
ಇಲ್ಲಿ ವಾಸ ಮಾಡ್ತೈತ್ರಿ. ಹಾ
ಅಜ್ಜರ್ದು ಏನಾರ ಮತ್ಲಬ್ ಇದು ಏನ್ ಮಾಡೋದಕ್ಕೆ ಏನ್ ಕಸ ಗಿಸ ಇದ್ದಿದ್ರಂದ್ರ ಅದ್ರ ಬಾಲಿನಿಂದ್ರ ಸ್ವಚ್ಛ ಮಾಡ್ತಿತ್ರಿ ಅದು ಹುಲಿ.
ಹಾ ಹಾ ರೀ. ಹಾ ರೀ, ಹುಲಿ ರೀ.
ಅಂದ್ರ ಅಜ್ಜರ ಕೈ ಕೆಲಸ ಮಾಡ್ತಿತ್ತು ಅದು.
ಹುಲಿ ರೀ. ಅಜ್ಜರ ಕೆಲಸ ಮಾಡ್ತಿತ್ರಿ ಅದು. ಅದು ಬಂದು ಇಲ್ಲೇ ಇದು ರಾತ್ರಿ ಇಲ್ಲೇ ವಸ್ತಿ ಇರ್ತಿತ್ರಿ ಅದು. ಅದ್ರ ಜಗಾನು ಇಲ್ಲೇ ಐತ್ರಿ, ತುಂಬಿಸ್ತಾನೆ ಬರ್ರಿ. ಭಾಳ ವರ್ಷ ಅದು ಸೇವೆ ಮಾಡೈತ್ರಿ ಅಜ್ಜರ್ದು.
ಅಜ್ಜಾರ್ದು ಸೇವೆ ಮಾಡೈತ್ರಿ.
ಹ್ಞೂ ರೀ. ಇಲ್ಲೇ ಇರ್ತಿತ್ತು, ಗವ್ಯಾಗೆ ಇರ್ತಿತ್ರಿ ಅದು ರಾತ್ರಿ.
ಇಲ್ಲಿ ರೀ
ಈ ಗವ್ಯಾದಾಗ ಇರ್ತಿತ್ರಿ ಅದು
ತಗೊಳ್ರಿ. ಈ ಗೋವಾದಾಗ ಇರ್ತೈತ್ರಿ ಹುಲಿ.
ಹುಲಿ. ಇಲ್ಲಿ ಶಿವ ಮಾಡಿ ಬಂದ ಇಲ್ಲಿ ಕುಂದಿರ್ತಿತ್ರಿ ಅದು ರಾತ್ರಿ.
ಎಂತ ಪವಾಡ ನೋಡ್ರಿ.
ಮತ್ತ ಅದು ಇದಾಗಿನ ಮೇಲೆ ಅದು ಎಕ್ಸ್ಪೈರ್ ಆಗಿದ ಮೇಲೆ ಅಲ್ಲಿ ಇದು ಅಲ್ಲಿ ಸ್ಥಾಪನೆ ಐತ್ರಿ ಅಲ್ಲಿ.
ಹಾ ರೀ, ಅಂದ್ರೆ ಇಲ್ಲಿ ಎಕ್ಸ್ಪೈರ್ ಅಂದ್ರೆ ಅದು ತೀರ್ಕೊಂಡ ಮೇಲೆ ಅಲ್ಲಿ ಹೋದ್ ಹೋಗುದ್ರಿ.
ಹ್ಞೂ ರೀ. ಹ್ಞೂ ರೀ.
ಅಲ್ಲಿ ಮಣ್ಣು ಮಾಡಿ.
ಅಲ್ಲಿ ಸ್ಥಾಪನೆ ಮಾಡ್ಯಾರ ಅದಕ್ಕೆ.
ಹಾ ಹಾ, ಸ್ಥಾಪನೆ ಮಾಡ್ಯಾರ್ರಿ.
ಹ್ಞೂ ರೀ.
ಓಹೋ, ನೋಡ್ರಿ, ಹುಲಿ ಜೊತೆ ಜೀವನ ಮಾಡಿದಾರ ಅಜ್ಜ Dawal Malik ಅಜ್ಜ. ಭಾಳ ದೊಡ್ಡ ಪವಾಡ ಅದ ರೀ ಎಲ್ಲ. 200 ರೂಪಾಯಿ ಅವ್ರ ಅವ್ರ ಸ್ಟೆಪ್ ರೀ.
ಸ್ಟ್ಯಾಪ್ ಅದಾವ್ರಿ ಅಜ್ಜರ ಹೆಸರಲ್ಲಿ. ಮೊದ್ಲಕ್ ಇದು ಗವ್ಯಾ ಇಂಥ ಗವ್ಯಾಗ ಬರ್ಬೇಕಿತ್ರಿ ಹಂಗ ಹಂಗ ಅಡ್ಡ ಅಡ್ಡ ಕಲ್ಲಿದ್ವು ರೀ.
ಹಾ ಹಾ ರೀ.
ಆ ಕಲ್ದಾಗ ಮನ್ನಿ ಬರ್ತಿದ್ವು ರೀ. ಮತ್ತೆ ಎಲ್ಲಾರು ಬೇಡ್ಕೊಂಡಾಗ ಎಲ್ಲ ಇದಾಗಿನ ಮ್ಯಾಗ ಕೆಲ್ಸ ಆಗಿನ ಮ್ಯಾಗ ಎಲ್ಲಾರು ಗೌಳ್ಯಾರು ಅವ್ರು ಇವ್ರು ನಮ್ಮ ಮಂದಿಯವರು ಅವ್ರೆಲ್ಲ ಮಂದಿ
ಹಾ ಹಾ, ಅಂದ್ರೆ ಬೇಡ್ಕೊಂಡವ್ರ ಕೆಲಸ ಆದವ್ರು ಮಾಡಿ ಕೊಟ್ಟಿದ್ರಿ ಅದು.
ಮಾಡ್ಕೊಟ್ಟಿದ್ದಾರೆ.
ಓಹೋ.
ನಮ್ಮ ಕಮಿಟಿ ಇದು ಪತ್ರ ಗಿತ್ರ ಎಲ್ಲ ಕೆಲಸ ಮಾಡ್ಯಾರಿ.
ಹಾ ಹಾ ರೀ.
ನಮ್ಮ ಇಲ್ಲಿ ಕಮಿಟಿ ಐತಲ್ರಿ, ಎಲ್ಲ ಕೆಲಸ ಮತ್ಲ ಮಳಿ ಗಿಳಿ ಬಂದ್ರ ಯಾರ ಇವ್ರು ಬಂದ್ರ ಏನು ಇದಾಗಬಾರ್ದು.
ಹಾ ರೀ.
ಬರುವಾಗ ಹಿಂಗ್ ಹಿಂಗ್ ಹೋಗ್ತಾರ್ರಿ, ಹೋಗುವಾಗ ಬರುವಾಗ ಹಿಂಗ್ ಬರ್ತಾರೆ.
ಹಾ ರೀ. ಹಿಂಗ ಬರ್ತಾರೆ,
ಹ್ಞೂ ರೀ. ಅಜ್ಜಾರ ಇದು ಐತ್ರಿ ಅದು, ಹಿಂಗ ನೇಮ್ ಐತ್ರಿ ಅದು.
ಅದೊಂದು ನಿಯಮ ಅದ ರೀ.
ಹೌದು.
ಅಲ್ಲಿಂದ ನಡ್ಕೋತ ಬಂದು ಇಲ್ಲಿ ಕೂತ್ ರೆಸ್ಟ್ ಮಾಡ್ಬೋದು ನೋಡ್ರಿ.
ಹ್ಞೂ ರೀ.
ಸಾಕಾಗಿತ್ತು.
ಅಜ್ಜಾರ್ ಇರ್ತಾರ, ದೊಡ್ಡವ್ರು ಇರ್ತಾರೆ, ಸ್ವಲ್ಪ ಕಾಲಿಗೆ ಇದು ಅಕ್ಕಾವು ಅಂದ್ರ ಇದು ಬಂದು ಮಾಡ್ಯಾರ.
ಹಾ ಹಾ ಹಾ.
ಅದು ಸ್ವಲ್ಪ ಕುಂತು ಹೋಗ್ಲಿ ಮತ್ತೆ ಹತ್ಲಿ ಅಂತ ಮಾಡ್ಯಾರ. ಇಷ್ಟ ಎಲ್ಲ ಮಾಡ್ಯಾರ. ಮೊಹರಂ ಒಂದು ಮಸೂತಿ ರೀ ಅದು.
ಮೊಹರಂ ಹಬ್ಬ ಇಲ್ಲೇ.
ಮೊಹರಂ ಹಬ್ಬ ನಮ್ಮ ಮಸೂತ್ಯಾಗ ಅಲ್ಲಿ ಕೆಲಸ ತಗೊಂತಲ್ರಿ. ಅಲ್ಲಿ ಹರ ವರ್ಷ ಅಲ್ಲಿ ಇದು ಮಾಡ್ತಾರೆ, ಎಲ್ಲಾರು ಮಂದಿ ಕೂಡಿ ಮೊಹರಂ ಹಬ್ಬ ಮಾಡ್ತಾರೆ ಅಲ್ಲಿ.
ಹಾ ಹಾ, ಕಿಚ್ಚಾರು ಇದು. ಹಾ,
ಅಲಬ್ಬ ಅಂತಾರಲ್ರಿ, ಎಲ್ಲ ಅಲ್ಲೇ ಮಾಡ್ತಾರೆ. ಭಾಳ ಚಂದ ಆಗತ್ರಿ. ಹಳ್ಳಿಗಳು ಎಲ್ಲ ಅದು ಅತ್ತಾಗ ಅತ್ತಾಗ ಹಳ್ಳಿ ಅದಾವ್ರಿ, ಎಲ್ಲ ಹಳ್ಳಿಗಳು ಬಂದು
ಇಲ್ಲೇ ಬರ್ತಾರ್ರಿ ಎಲ್ಲ ಹಳೆಯವ್ರು.
ಅಲ್ಲಿ ಇಲ್ಲೇ ಬಂದು ಮಾಡ್ತಾರೆ.
ಇವು ಹುಡುಗರು ಜರ್ದವ್ರಿ.
ಅಲ್ಲೇ ಹಬ್ಬಕ್ಕೆ ರೀ.
ಬರ್ಬೇಕಾದ್ರೆ ಇಲ್ಲಿ ಏನು ಉಪ್ಪು ಹಾಕ್ತಾರ?
ಹ್ಞೂ ರೀ, ಉಪ್ಪು ಹಾಕ್ತಾರ.
ಹಾ
ಏನಾರ ಬೇಡ್ಕೊಂಡು ಕೆಲಸ ಆತಂದ್ರೆ ಅವರು ಉಪ್ಪು ಹಾಕಿ ಹೋಗ್ತಾರೆ. ಒಂದು ಪ್ಯಾಕೆಟ್ ಉಪ್ಪು ಹಾಕಿ ಮ್ಯಾಲೆ ಹಾಕಿ ಹೋಗ್ತಾರೆ.
ಹಾ ಇದ್ರ ಮ್ಯಾಲೆ
ಹ್ಞೂ
ಇಲ್ಲಿ ಉಪ್ಪು ಹಾಕಿತ್ತಂದ್ರೆ ಬಿಡ್ಕೊಂಡು ಹೋಗೋ ಕೆಲಸ ಅದ.
ಹಾಂ ಹಾಂ ಆಗದಂಗೆ ರೀ.
ಹಾ
ಏನಾರ ಮೈಯಾಗ ಏನಾರ ಹೋಗಿದ್ರು ಹೋಗ್ಬೇಕಂದ್ರೆ ಅದ್ರ ಸಲುವಾಗಿನೂ ಹಾಕ್ತಾರೆ ಇಲ್ಲಿ.
ಇದ್ರ ಮ್ಯಾಗ ಹಾ ಹಾ
ಇದ್ರ ಹಾಕ್ತಾರೆ. ನಮ್ಮ ಏನಾರ ಮ್ಯಾಗಿಂದ ಏನಾರ ನೋಡೋದು ಆಫೀಸ್ ಇತ್ತನ ಆಫೀಸ್ ಇದ್ದಂಗೆ ರೀ.
ಅದೇ CC camera ಅಳವಡಿಸ್ಯಾರ
ಹಾಂ, ಅಲ್ಲೋಡ್ರಿ ಎಲ್ಲ ಏನು ನೋಡೋದೈತೆ ಗುಡ್ದಾಗ ಇಲ್ಲೇ ಮಾಡ್ತಾರೆ.
ಅಲ್ಲಿ. ಅಂದ್ರೆ ಇಲ್ಲಿ ಪುಟ್ಟ ಎಲ್ಲ ನೋಡ್ಬೋದು.
ಹಾಂ, ಎಲ್ಲ ನೋಡು.
ಇದಕ್ಕೊಂದು ಕಮಿಟಿ ಬಿ ದೊಡ್ಡದೈತಿ, ದೊಡ್ಡದೈತೆ.
ಹಾಂ, ಕಮಿಟಿ ದೊಡ್ಡದೈತೆ ರೀ ನಮ್ದು. ಹ್ಞೂ ರೀ.
ಇಲ್ಲೆಲ್ಲ ಒಂದು ಅಲಾಬ
ಹಾಂ, ಅಲಾಬ ಮಾಡಾಕ ಮತ್ತು ಯಾರ ಊರ್ಲಿಂದ ವಸ್ತಿ ಹಾಕಿದ್ರೆ ರೂಮ್ ಎಲ್ಲ ಇರ್ತಾವ್ರಿ, ಲೈನ್ಸ್ ರೂಮ್.
ಅಂದ್ರೆ ಬೇರೆ ಊರಿಂದ ವಸ್ತಿ.
ವಸ್ತಿ ಇದ್ದು ಎಲ್ಲ ಮಾಡಿ ಇಲ್ಲೇ ಊಟ ಗೀಟ ಮಾಡ್ಕೊಂಡು ತಿನ್ಕೊಂಡು.
ಹಾ, ಇದು ಹಳೇದ್ರಿ.
ಹ್ಞೂ ರೀ. ಹಳೆ ಮಸೂತಿ ಎಲ್ಲ ಮೊಹರಂ ಹಬ್ಬ, ಅಲೆ ಹಬ್ಬ ಇಲ್ಲೇ ಎಲ್ಲ ಮಾಡ್ತಿ ಹೋಗ್ತಾರೆ ಅವರು.
ಹಾ ಹಾ ಇಲ್ಲೇ ಆಗ್ತದ್ರಿ ಇದು.
ನಮ್ಮಿದ ಮಾವಸ್ ಮನೆ ಅಂತ ಕಟ್ಟಾರಿ, ಅದು
ಹಾ ಹಾ
ಮಾವಸ್ ಮನೆ ಅಂತ ಕಟ್ಟಾರಿ. ಇಲ್ಲಿಂತ್ರನ ಎಲ್ಲ ಇದು ಮಾಡಿ ಹೋಗ್ತಾರೆ. ಮಾವಸ್ ಮನೆ ಅಂತ ಕಟ್ಟಾರಿ ಅದು. ಹ್ಞೂ ಹ್ಞೂ ಪೂಜೆ ಗೀಜೆ ಮಾಡೋದು ಇಲ್ಲೇ ಮಾಡ್ತಾರೆ.
ಇದು ಹಾ ಹೆಸರು ನಾವು ಗೊತ್ತಿಲ್ಲ.
ಹ್ಞೂ ಹ್ಞೂ
ಯಾ ಇನಾಮ. ಹಾ
ಮಾವಸ್ ಮನೆ ಕಟ್ಟಾರಿ.
ಹಾ ರೀ.
ಇನ್ನು ಇದು ಇದ್ರೆ ಹಳೆ ಹಬ್ಬ ಇಲ್ಲಿ ಮಾಡಿ ಇಲ್ಲಿ ಪೂಜೆ ಮಾಡ್ತಾರೆ.
ಇಲ್ಲಿ ಎಲ್ಲ ಪೂಜೆ ಎಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ ಸುಬಾನಿ.
ಹಜರತ್ ಮಹಬೂಬ್ ಅಂದ್ರೆ ಇವ್ರು ಕಾಣಿಕೆ ಕೊಡ್ತಾರೆ.
ಹಾಂ ಹ್ಞೂ ರೀ, ಮಹಬೂಬ್ ಸುಬಾನಿ 786.
ಹಾ ಹಾ ಹಾ. ಇವತ್ತು ಈ ದಾವಲ್ ಮಲಿಕನ ಪುಣ್ಯಕ್ಷೇತ್ರಕ್ಕೆ ಬಂದು ಬೆಟ್ಟದ ಮೇಲೆ ನೆಲೆಸಿರ್ತಕ್ಕಂಥ ದಾವಲ್ ಮಲಿಕನ ದರ್ಶನ ಮಾಡ್ಕೊಂಡು ಅಲ್ಲಿ ಕ್ಷೇತ್ರವನ್ನು ನಾವು ನಿಮ್ಗೆ ತೋರಿಸುವಂತ ಒಂದು ಪ್ರಯತ್ನ ಮಾಡಿದೀವಿ. ಇಲ್ಲಿ ಬಂದ ತಕ್ಷಣ ನಮಗ್ ಗೊತ್ತಿದ್ರಿಕಿಲ್ಲ ಇಲ್ಲಿ video ಮಾಡು ಕೊಡ್ತಾರ ಅಥವಾ ಪರ್ಮಿಷನ್ ಇದೆಯೋ ಇಲ್ಲೋ ನಮ್ಗೆ ಗೊತ್ತಿದ್ರಿಕಿಲ್ಲ. ನಾವು ನೇರವಾಗಿ ಆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಮ್ಮ ಪೂಜಾರಿಗಳ ಜೊತೆ ಮಾತಾಡಿ ಇದನ್ನ video ಮಾಡೋದು ಒಂದು ವ್ಯವಸ್ಥೆ ಮಾಡಿದೀವಿ. ಈ ಸಾಹೇಬ್ರ ಹೆಸರ ಜಾಕೀರ್ ಹುಸೇನ್ ಸಾಹೇಬ್ರ ಅಂತೇಳಿ. ಅಂದ್ರೆ 8 ದಿವಸಕ್ಕೆ ಒಂದ್ಸಲ ಅಲ್ಲಿ ಪಾಳೆ ಬದಲಾಕದಂದ್ರ ಪೂಜಾ.
ಹ್ಞೂ
ಇವತ್ತ ಒಂದ್ 8 ದಿವಸ ಇವ್ರಿಗೆ ಪೂಜೆ ಐತಿ. ಬಂದ ಅಲ್ಲಿ ಬಂದ ಹೋದ ತಕ್ಷಣ ಕೇಳಿದ ತಕ್ಷಣ ಎಲ್ಲ ಬಹಳ ಒಂದು ವ್ಯವಸ್ಥಿತವಾಗಿ ಎಲ್ಲ ನಮಗೆ ಪರಿಚಯ ಮಾಡಿಕೊಟ್ಟು, ಮೊದಲ ಅಜ್ಜಾರ್ನ ಅಂದ್ರ ಅಜ್ಜಾರ್ ಸೇವೆ ಮಾಡ್ತಿತ್ತಂದ್ರ ಹುಲಿ ಸೇವೆ ಮಾಡ್ತಿತ್ತಂದ್ರ ಅಂದ್ರ ಅಂತದ ಒಂದು ಶಕ್ತಿ ಇದ್ದಿರ್ತಕ್ಕಂಥ ಅಜ್ಜಾರ ಮಠದಾಗ ನಾವು ಇವತ್ತು ಬಂದಿರೋದು. ಮತ್ತು ವಿಶೇಷವಾಗಿ ಏನಂತಂದ್ರ ಈ ಕ್ಷೇತ್ರದಾಗ ಮೊದಲ ಬಾಗಲ್ ಇದ್ರಿಕಿಲ್ಲ ಅಂದ್ರೆ ಬಾಗಲಲ್ಲಿ ಯಾವ ಮನೆಗಳಿಗೆ ಬಾಗಲ್ ಇದ್ರಿಕಿಲ್ಲ. ಇಲ್ಲೆಲ್ಲ ಮನಿ ಕಾಯುವಂತ ಒಂದು ವ್ಯವಸ್ಥೆ ಯಾರ್ದ Dawal Malik ಮುತ್ಯಾನ ಅಂತೇಳಿ ಬಹಳ ಒಂದು ಪ್ರಸಿದ್ಧವಾದ ಪುಣ್ಯಕ್ಷೇತ್ರ. ಇದು ಬಂದು Gadag ಜಿಲ್ಲೆ Gadag ತಾಲೂಕಿನ mulugonda ಒಂದು ಸಣ್ಣ ಗ್ರಾಮದೊಳಗೆ ಬೆಟ್ಟದ ಕೆಳಗ, ಅಂತ ಬೆಟ್ಟದ ಕೆಳಗಡೆ ಇಲ್ಲಿ ಬಂದು ನಾವು ದೇವಸ್ಥಾನವನ್ನು ನಿಮ್ಗೆ ತೋರಿಸುವಂತ ಪ್ರಯತ್ನ ಮಾಡ್ತೀವಿ. ನೀವು ಕೂಡ ಬರೀ ಈ ದೇವಸ್ಥಾನಕ್ಕೆ ಏನ್ ಬೇಕೋ ಇಲ್ಲಿ ಮುತ್ಯಾರ ಹತ್ರ ಬೇಡ್ಕೋರಿ. ಯಾಕಂದ್ರೆ ನಾನು ಬೇಡ್ಕೊಂಡೇನೆ, ಆಗಲೇ ನೀವು ನೋಡಿರ್ಬೇಕು, ನಾನು ರೊಕ್ಕ ಹಚ್ಚಿ ಬೇಡ್ಕೊಂಡೇನೆ. ನಂದು ಏನಾರ ದೇವ್ರ ಸಕ್ಸಸ್ ಮಾಡಿದ್ರೆ ನಾನು ಒಂದ್ಸಲ ಇಲ್ಲಿ ಬಂದು ಏನೋ ಒಂದು ನಂದು ಏನು ಮನುಷ್ಯನಾಗಿ ಬೇಡ್ಕೊಂಡ್ರೆ ನನಗೆ ಕೊಟ್ಟು ಹೋಗುವಂತ ಒಂದು ವ್ಯವಸ್ಥೆ ಮಾಡ್ತೇನೆ. ನೀವು ಕೂಡ ಬಂದು ಈ ದೇವಸ್ಥಾನ ಹತ್ರ ಬೇಡ್ಕೋರಿ. ಎಂತ ಗಾಳಿ ಇರ್ಲಿ, ಧೂಳು ಇರ್ಲಿ, ಎಂತ ಇರ್ಲಿ, ಏನೇ ಇರ್ಲಿ, ಅಂತದ್ ದೂರ ಮಾಡುವಂತ Dawal Malik ಅಂತಾನೆ ಹೇಳ್ಬೋದು.
ಹ್ಞೂ ರೀ.
ಅದಕ್ಕೆ ಇಲ್ಲಿ ಕೂತ್ ಹೋಗಿರುವಂತ ಜಾಗ. ಮತ್ತೆ ಇದು ಬಿಟ್ರೆ ನೆಕ್ಸ್ಟ್ En Kanchi Dawal Malik ಕೂಡ ಇವರೇ, ಅವರು ಎರಡೂ ಒಬ್ರೇ, ಬಟ್ ಇಲ್ಲಿ ಕೂಡ ಸ್ಥಾಪನೆ ಆಗ್ಯಾರ.
ಹ್ಞೂ ಹ್ಞೂ
ಬಹಳ ಚಂದ ಒಂದು ವ್ಯವಸ್ಥಿತವಾಗಿ ನಮ್ಮನ್ನ ಈ ಕ್ಷೇತ್ರವನ್ನು ಪರಿಚಯ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಜಾಕೀರ್ ಹುಸೇನ್ ಸಾಹೇಬರಿಗೆ ಧನ್ಯವಾದಗಳನ್ನ ತಿಳಿಸ್ತೀವಿ.
ಜಾಕಿರ್. ಹ್ಞೂ
ಸಾಹೇಬ್ರ, ಅಂದ್ರೆ ನಿಮ್ಗೆ ಎಷ್ಟು ಇದೊಂದು ಖುಷಿ ಕೊಡ್ತದ್ರಿ ನಿಮ್ ಕ್ಷೇತ್ರ ಇಷ್ಟು ದೊಡ್ಡ ಪ್ರಮಾಣದಾಗ ಆಗ್ಯದ್ರಿ, ಎಲ್ಲಾ ಕಡೆನೂ ಪ್ರಸಿದ್ಧಿ ಪಡೆದಿರೋದು?
ಹ್ಞೂ ಹ್ಞೂ ರೀ, ಎಲ್ಲ ಚಲೋ ಮಾಡ್ಯಾನ ದೇವ್ರು, ಎಲ್ಲ ಕಡೆನೂ ಎಲ್ಲ ಇದು ಮಾಡ್ಯಾನ ರೀ.
ಹಾ ಹಾ ರೀ. ಹಾ ರೀ.
ದೇವಸ್ಥಾನ ಎಲ್ಲ ಇದು ಮಾಡ್ಯಾರ ರೀ.
ಹಾ ರೀ.
ಅಂದ್ರೆ ಅವ್ರಿಗೆ ಶಾಂತಿನಂತ ನಮಗೆಲ್ಲ ಇದಾಯ್ತು ರೀ.
ಹಾ ರೀ.
ಅವರು
ಸಾಹೇಬ್ರಿಗೆ ಅದು Gadag ಬಂದ ಬಸ್ ಸಿಗ್ತದನ್ರಿ ಇಲ್ಲಿ ಬರ್ಬೇಕು?
ಹ್ಞೂ, ಡೈರೆಕ್ಟ್ Gadag ಐತಿ, ಹುಬ್ಳಿನಂತ್ರ ಡೈರೆಕ್ಟ್ ಐತಿ, ಡೈರೆಕ್ಟ್ ಐತಿ ಎಲ್ಲ ಕಡೆ.
ಹುಬ್ಳಿಯಿಂದ ಐತ್ರಿ. ಹಾ ಹಾ ರೀ. ಇಲ್ಲೇನು ವಸ್ತಿಗೆ ಬಸ್ ಬರ್ತದ್ರಿ?
ಹ್ಞೂ ರೀ, ಬಸ್ಸಿ ಬಸ್ ಇಲ್ಲಿ ಬರಂಗಿಲ್ಲ ರೀ.
ಹಾ ಹಾ ರೀ.
ಇಲ್ಲಿ ಬಸ್ ಸ್ಟ್ಯಾಂಡ್ ಐತಿ ರೀ, ಬಸ್ ಸ್ಟ್ಯಾಂಡ್ ಅಲ್ಲಿ 1 ಕಿಲೋಮೀಟ್ರ್ ಆಗುತ್ತೆ.
ಹಾ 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 ರೀ.
ಅಲ್ಲಿಂತ್ರ ಬಸ್ಸಿಗೆ ವ್ಯವಸ್ಥೆವನ್ನ ಐತ್ರಿ.
ಹಾ ಹಾ ರೀ. ಅಂದ್ರೆ ಇಲ್ಲಿ ಬಂದ ಮಂದಿಗೆ ಇರುವಂತ ವ್ಯವಸ್ಥೆನೂ ಐತ್ರಿ?
ಮನೆ ರೂಮ್ ಗಿಮ್ ಎಲ್ಲ ಅದಾವ ರೀ.
ಹಾ ಹಾ.
ಕಮಿಟಿ ಗಿಮಿಟಿ ಎಲ್ಲ ರೂಮ್ ಗಿಮ್ ಎಲ್ಲ ವ್ಯವಸ್ಥೆ ಮಾಡ್ಯಾರ.